Bharat ವಿರೋಧಿ ಜಸ್ಟಿನ್ ಟ್ರೂಡೋ ಇವರಿಗೆ ಗೇಟ್ ಪಾಸ್ ಅನ್ನು ಕೊಡಲಾಗಿದೆ ಕೆನಡಾದಲ್ಲಿ. ಕೆನಡಾದ ನೂತನ ಪ್ರಧಾನಿಯಾಗಿ ಮಾರ್ಕ್ ಕಾರ್ನಿ ಆಯ್ಕೆಯಾಗಿದ್ದಾರೆ. ನೂತನ ಪ್ರಧಾನಿಯಾಗಿ ಅಧಿಕಾರವನ್ನು ಮಾರ್ಕ್ ಕಾರ್ನಿ ಸ್ವೀಕರಿಸಿದ್ದಾರೆ. ಇಲ್ಲಿ ಜಸ್ಟಿನ್ ಟ್ರೂಡೋ ರಾಜೀನಾಮೆಯ ಬೆನ್ನಲ್ಲೇ PM ಆಗಿ ಮಾರ್ಕ್ ಇಲ್ಲಿ ಆಯ್ಕೆಯಾಗಿದ್ದಾರೆ. ಲಿಬರಲ್ ಪಕ್ಷದ ಎಂಪಿಗಳು ಮತವನ್ನು ಚಲಾಯಿಸಿ ಮಾರ್ಕ್ ಕಾರ್ನಿ ಆಯ್ಕೆಯನ್ನು ಖಚಿತಪಡಿಸ್ತಾರೆ. ನಾಯಕತ್ವ ಆಯ್ಕೆ ಪ್ರಕ್ರಿಯೆಯಲ್ಲಿ 85.9%ರಷ್ಟು ಬಹುಮತವನ್ನು ಮಾರ್ಕ್ ಪಡ್ಕೊಳ್ತಾರೆ. ಇಲ್ಲಿ ಜಸ್ಟಿನ್ ಟ್ರೂಡೋ ಬೇರೆ ಬೇರೆ ಕಾರಣಗಳಿಗಾಗಿ ವಿವಾದಾತ್ಮಕ ವ್ಯಕ್ತಿಯಾಗಿ ಕಾಣಿಸ್ಕೊಳ್ತಾ ಇದ್ರು. ಇದೀಗ ಅವರಿಗೆ ಕೆನಡಾದಲ್ಲಿ ಗೇಟ್ ಪಾಸನ್ನು ಕೊಟ್ಟಿದ್ದಾರೆ. ಕೆನಡಾದಲ್ಲಿ ಸಿಖ್ ಹೋರಾಟದ ಮಧ್ಯೆಯೇ ಮಾರ್ಕ್ ಅವರನ್ನ ಅಲ್ಲಿ ಆಯ್ಕೆ ಮಾಡಲಾಗಿದೆ. ಕನ್ನಡಿಗ ಚಂದ್ರ ಆರ್ಯ ಕೂಡ ಮುಂಚೂಣಿಯಲ್ಲಿದ್ದರು. ಇನ್ನು ಅವರು ಕೂಡ ಗೆಲ್ಲಬಹುದು ಅಂತ ಹೇಳಲಾಗ್ತಾ ಇತ್ತು. ಆದರೆ ಚಂದ್ರ ಆರ್ಯ ತಪ್ಪಿದೆ, ಅವರ ಒಂದು ಪಟ್ಟ ಅವರಿಗೆ ಕೈ ತಪ್ಪಿದೆ. ಇಲ್ಲಿ ಕೆನಡಾದ ಪ್ರಧಾನಿ ಪಟ್ಟ ತಪ್ಪಿಟ್ಟಿದೆ ಅವರಿಗೆ. ಕೆನಡಾದಲ್ಲಿ ಸಂಸದರಾಗಿದ್ದಾರೆ ತುಮಕೂರು ಮೂಲದ ಚಂದ್ರ ಆರ್ಯ. ಪ್ರಧಾನಿ ರೇಸಲ್ಲಿದ್ದರು ಅವರು, ಚಂದ್ರ ಆರ್ಯ ಅವರು ತುಮಕೂರು ಕಡೆಯವರು. ಕೆನಡಾ ಪ್ರಧಾನಿಯಾಗಿ ಮಾರ್ಕ್ ಆಯ್ಕೆ ಬೆನ್ನಲ್ಲೇ ಕನ್ನಡಿಗರಾದ ಸಂಸದ ಚಂದ್ರ ಆರ್ಯಗೆ ಭಾರೀ ನಿರಾಸೆ ಕೂಡ ಆಗಿದೆ ಇಲ್ಲಿ. ಇನ್ನು ಮಾರ್ಕ್ ಕಾರ್ನಿ ಯಾರು ಅಂತ ನೋಡಿದ್ರೆ ಕೆನಡಾ ಬ್ಯಾಂಕಿನ ಗವರ್ನರ್ ಆಗಿ ಸೇವೆ ಸಲ್ಲಿಸಿದ್ರು ಇವರು ಮಾರ್ಕ್ ಕಾರ್ನಿ. 2008ರ ಆರ್ಥಿಕ ಬಿಕ್ಕಟ್ಟು, ಜಾಗತಿಕ ಮಹಾ ಆರ್ಥಿಕ ಬಿಕ್ಕಟ್ಟಿತ್ತಲ್ಲ, ಇಂಥ ಒಂದು ಅತ್ಯಂತ ಕಷ್ಟದ ಸಂದರ್ಭದಲ್ಲಿ 2008ರದು ಇಡೀ ವಿಶ್ವ ಅದನ್ನು ಭಯಪಡುತ್ತೆ. 2008 ಅಂದರೆ ಸಾಕು ಭಯಪಡುತ್ತೆ. ಇಡೀ ವಿಶ್ವಕ್ಕೆ ಆರ್ಥಿಕ ಬಿಕ್ಕಟ್ಟಿನ ದೊಡ್ಡ ಸಮಸ್ಯೆ ಎದುರಾಗಿತ್ತು ಅವತ್ತಿಗೆ. ಅಂಥ ಟೈಮಲ್ಲಿ ಕೆನಡಾವನ್ನು ಲೀಡ್ ಮಾಡಿದ್ರು ಅವರು. ಬ್ಯಾಂಕ್ ಆಫ್ ಇಂಗ್ಲೆಂಡ್ನ ಮೊದಲ ಬ್ರಿಟಿಷ್ ಅಲ್ಲದ ಮುಖ್ಯಸ್ಥರು ಕೂಡ ಇವರಾಗಿದ್ದರು. ಅಂದರೆ ವಿದ್ಯಾವಂತ, ತಿಳುವಳಿಕೆ ಹೊಸ್ತ, ಒಬ್ಬ ಎಕನಾಮಿಸ್ಟ್ ಅಂತ ಹೇಳಿ ನಮ್ಮ ಮನಮೋಹನ್ ಸಿಂಗ್ ಇದ್ರಲ್ಲ, ಆ ಥರ ಒಬ್ಬ ಅರ್ಥಶಾಸ್ತ್ರಜ್ಞ ಆಗಿರ್ತಾರೆ ಅವರು. ಮುಖ್ಯಸ್ಥರು ಕೂಡ ಆಗಿದ್ದರು ಅವರು. ಮಾರ್ಕ್ ಕಾರ್ನಿ ಎಂದಿಗೂ ಚುನಾವಣೆಯಲ್ಲಿ ಸ್ಪರ್ಧೆನೇ ಮಾಡಿಲ್ಲ ಇವರು. ಮನಮೋಹನ್ ಸಿಂಗ್ ಅವರು ಕೂಡ ಸ್ಪರ್ಧೆ ಮಾಡಿರಲಿಲ್ಲ. ಕೆನಡಾದಲ್ಲಿ ಇತ್ತೀಚೆಗೆ ಆಂತರಿಕ ಸಮಸ್ಯೆಗಳು ಜಾಸ್ತಿಯಾಗಿತ್ತು. ಇದರ ಮಧ್ಯೆಯೇ ಕೆನಡಾ ನೂತನ PM ಆಗಿ ಮಾರ್ಕ್ ಕಾರ್ನಿಯಲ್ಲಿ ಆಯ್ಕೆಯಾಗಿದ್ದಾರೆ. ಆರ್ಥಿಕ ಸಂಕಷ್ಟ, ಭಾರತ ಸೇರಿದಂತೆ ಇತರೆ ದೇಶಗಳ ಮಧ್ಯೆ ಆಂತರಿಕ ಸಮಸ್ಯೆ ಒಂದು ಕಡೆ ಇದೆ. ಮಾರ್ಕ್ ಕಾರ್ನಿ ಮೇಲೆ ಭಾರತದ ಜನರ ಕಣ್ಣಿದೆ ಒಂದು ಕಡೆ. ಟ್ರೂಡೋ ಅಧಿಕಾರದಲ್ಲಿದ್ದಾಗ ಭಾರತ ಕೆನಡಾ ಸಂಬಂಧ ಅಷ್ಟಕ್ಕಷ್ಟೇ. ಭಾರತದ ಮೇಲೆ ಹತ್ಯೆ ಪ್ರಕರಣದ ಆರೋಪವನ್ನು ಹೊರಿಸಿದ್ದು ಅವತ್ತಿನ ಕೆನಡಾ ಸರ್ಕಾರ. ಸಿಖ್ ಪ್ರತ್ಯೇಕತಾವಾದಿ ಹರ್ದೀಪ್ ಸಿಂಗ್ ಹತ್ಯೆ ಆಯಿತು. ಕೇಸ್ ಆರೋಪ ಘಟನೆ ಬಳಿಕ ಎರಡು ದೇಶಗಳ ಸಂಬಂಧ ಹದಗೆಟ್ಟುಬಿಟ್ಟಿತ್ತು. ಇದೀಗ ಮಾರ್ಕ್ ಕಾರ್ನಿ ಮೇಲೆ ಭಾರತೀಯರ ಕಣ್ಣಿದೆ. ಏನು ಮಾಡ್ತಾರೆ ಇವ್ರು ನೋಡೋಣ ಅಂತ.
My government will put into action our plan to build a stronger economy, to create new trading relationships with reliable trading partners, and to secure.